ಅದೇ ನಮ್ಮ ಯೋಜನೆ, ನಿನ್ನ ಸಹಾಯ ಮತ್ತು ನಮ್ಮ ವಕೀಲ್ ಸಾಹೇಬರ ಕಾರ್ಯಕುತಂತ್ರ ಒಟ್ಟಾರೆ ಸೇರಿ ಗೀತ ಮಾಗಿದ ಹಣ್ಣಿನಂತೆ ಕೆಳಗೆ ಬೀಳುವ ಸಾಧ್ಯತೆ ಇರಲೇಬೇಕು ಅಲ್ವಾ? ಅದೇ
ನಿಜಕ್ಕೂ ನಿನ್ನ ಪ್ಲಾನ್ ಅದ್ಭುತ ಮುತ್ತು, ಅದ್ಭುತ. ನೀನು ಹೇಳಿದ ಪ್ರಕಾರವಾಗಿ ಅವಳು ಮನೆಯಿಂದ ಹೊರಬೀಳುವ ಸಮಯಕ್ಕೆ ಅವಳನ್ನ ಸಂಪರ್ಕ ಮಾಡಿದೆ. ಎಲ್ಲ ಗೊತ್ತಿದ್ದು ಅವಳ ಕಥೆಯನ್ನ ಅವಳಿಂದಾನೇ ಕೇಳ್ತೇನೆ. ಅವಳಿಗೆ ಸಹಾಯ ಸಹಕಾರ ನೀಡುವ ಗೆಳೆಯನಂತೆ ನಟನೆ ಮಾಡಿದೆ. ಮತ್ತು ಮೊಬೈಲ್ ಮೂಲಕ ನಿರಂತರ ಸಂಪರ್ಕದಲ್ಲಿದ್ದು ಸಂಪೂರ್ಣವಾಗಿ ಅವಳ ಬ್ರೇನ್ ವಾಶ್ ಮಾಡಿ ಮುಗಿಸಿದ್ದೀನಿ.
ಆದ್ರೂ ಇದರಲ್ಲಿ ನಮ್ಮ ನಂದಕುಮಾರ್ ಸರ್ ಪಾಲ್ ಕೂಡ ಸಿಂಹ ಪಾಲು. ಹೌದು ಸರ್.
ಅದೆಲ್ಲ ಇರ್ಲಿ, ನಂದೇ ಸಿಂಹ ಪಾಲು ಅಂದ್ಮೇಲೆ ಅವಳು ಆದಿಯ ಹಾದಿಗೆ ಬಂದಿದ್ದೆ ಆದ್ರೆ, ಮೆತ್ತನೆಯ ಗಾದಿಯಲ್ಲಿ ಮನ್ಮಥ ಲೀಲೆಗೆ ಪಾಲ್ಗೊಂಡಿದ್ದೆ ಆದ್ರೆ ನನಗೂ ಸಮಪಾಲು ಇದೆ ತಾನೆ?
ಸರ್, ನೀವ್ ಯಾಕೆ ಬರಿ ಮಾಡ್ಕೊಳ್ತೀರಾ? ನಾನಿಲ್ವಾ ಸರ್? ಆ ಸಮಯ ಆದಷ್ಟು ಬೇಗ ಬಂತು. ಯಾಕಂದ್ರೆ ಈಗ ಅವಳ ಪಾಲಿಗೆ ನಾನೇ ಬಂದು ನಾನೇ ಮಿತ್ರ. ನಿನ್ನ ಗಂಡನಿಗೆ ನೀನೇ ಬೇಡ ಅಂದ್ಮೇಲೆ ನಿನಗೆ ಯಾಕೆ ಅವನ ನೆನಪು ಅಂತ ಹೇಳ್ದೆ. ಆದಷ್ಟು ಬೇಗ ನಿನ್ ಗಂಡನಿಗೆ ಡಿವೋರ್ಸ್ ಕೊಟ್ಬಿಡು, ನಾವಿಬ್ರು ಮದ್ವೆ ಮಾಡ್ಕೊಳ್ಳೋಣ ಅಂದೆ. ಅದಕ್ಕೋಳು ಏನಂತ ಗೊತ್ತಾ? ಹ್ಮ್, ನನ್ ಗಂಡ ದೇವ್ರಂತ, ಅವನನ್ನು ಬಿಟ್ಟು ಬದುಕೋ ಶಕ್ತಿ ನಂಗಿಲ್ಲ ಏ, ಅಂತ ಹೇಳುತ್ತು ಅನ್ಕೊಂಡ್ಯಾ? ಆ ನಾಯಿಗೆ ಆದಷ್ಟು ಬೇಗ ಡಿವೋರ್ಸ್ ಕೊಟ್ಬಿಟ್ನು ಅಂದೆ. ಆಗ ನಾನು ನನ್ನ ಐಷಾರಾಮಿ ಮನೆ, ಕಾರು, ಬಂಗ್ಲೆ ಎಲ್ಲ ನಿಂದೆ. ನೀನೇ ಮನೆ ಯಜಮಾನ. ಹುಚ್ಚು ಹುಚ್ಚಿಗೆ ಮಾಡಿದ್ದೀನಿ.
ಬೇಷ್ ಬೇಷ್. ಆದ್ರೂ ಈಗ ತಾನೇ ನಮ್ಮ ನಂದಕುಮಾರ್ ಸರ್ ಅವರು ಮನೆಗೆ ಹೋಗಿ ಆಡಿ ಬಂದ ಮಾತಿನ ವರಸೆಗೆ ಅವರು ಮತ್ತಷ್ಟು ಹಳ್ಳದಲ್ಲಿ ಬೀಳುವುದಂತೂ
ಖಂಡಿತ. ಅವರ ಮೆದುಳಿಗೆ ಸರಿಯಾಗಿ ಮೀನು ಬಿಟ್ಟಿದ್ದೀನಿ. ಅದನ್ನ ಅರಗಿಸ್ಕೊಳ್ಳೋ ಹೊತ್ತಿಗೆ ಏನಾಗುತ್ತೋ?
ಬೇಷ್ ಬೇಷ್. ಅವರ ಅಹಂಕಾರಕ್ಕೆ ಆದಷ್ಟು ಬೇಗ ಮಾತಾಡಿ, ಇಲ್ಲ ಅಂದ್ರೆ ನನ್ನ ಉದ್ದೇಶ ಸೇಡು ನೆರವೇರದೆ ಹೋಗಬಹುದು. ಅದು ಅಲ್ಲದೆ ನಿಮ್ಮಿಬ್ಬರಿಗೂ ಸಿಗಬೇಕಾದ ಹಣ್ಣು ದಕ್ಕದೆಯೂ ಹೋಗ್ಬೋದು. ನೋಡಿ, ಇದೇ ಖುಷಿಗೆ ಒಂದು ಪಾರ್ಟಿ ಅರೇಂಜ್ಮೆಂಟ್ ಮಾಡಿದ್ದೇನೆ. ಎಲ್ಲರೂ ಸೇರಿ ಎಂಜಾಯ್ ಮಾಡುವ. ಅದು ಮತ್ತೊಂದು, ನನ್ನ ಒಬ್ಬ ಗೆಳೆಯ ಬರ್ಬೇಕಿತ್ತು, ಇನ್ನೂ ಬಂದಿಲ್ಲ. ಬರ್ಬೋದಿತ್ತು, ನೋಡುವ. ಅಲ್ಲೊಂದು ಪಾರ್ಟಿ ಅರೇಂಜ್ ಮಾಡಿದ್ದಿರುತ್ತೇನೋ ಹೇಳಿದೆ.
ಸ್ವಪ್ನ ಇದ್ದಾಳ?
ಆ, ಆ, ನೀವಿಬ್ರು ಆ ಎಂಗಲಲ್ಲೇ ಬನ್ನಿ ನೋಡುವ.